ಜೀವನದಲ್ಲಿ ಯಾವುದೇ ಸಮಸ್ಯೆ ಇರಲಿ, ಕೂತು ಬಗೆಹರಿಸ್ಕೋಬೇಕಲ್ಲ. ಸಮಾಜದಲ್ಲಿ ಈ ಜನ್ರೇಷನಲ್ಲಿ ಏನೆಲ್ಲ ಆಗುತ್ತೆ, ಜಗಳಗಳು ಬಂದರೆ, ವ್ಯಕ್ತಿ ವ್ಯಕ್ತಿಗಳು ದೂರ ಇದ್ದರೆ, ಫೋನಲ್ಲಿ ಏನಾದರೂ ಮಾತಾಡಿ ಸಮಸ್ಯೆ ಬಗೆಹರಿಸ್ಕೋಬೇಕಂದ್ರೆ ನಂಬರ್ ಬ್ಲಾಕ್ ಮಾಡೋದು. ನಂಬರ್ ಬ್ಲಾಕ್ ಮಾಡಿದರೆ ಸಮಸ್ಯೆ ಎಲ್ಲಿ ಬಗೆಹರುತ್ತೆ ಹೇಳಿ? ಸಮಸ್ಯೆ ಎಲ್ಲಿ ಬಗೆಹರುತ್ತೆ? ಚಿಕ್ಕ ವಿಷಯ ಚಿಕ್ಕ ವಿಷಯ ದೊಡ್ಡದು ಮಾಡ್ತಾರೆ, ಕ್ರಾಂತಿನೇ ಮಾಡ್ತಾರೆ. ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿ ಬೇಕೇ ಆಗಿದ್ದರೆ, ಏನಾದರೂ ತಪ್ಪು ಮಾ ಅದು ಆಗಿದ್ದೇ ಆಗಿದ್ದರೆ, ಅವರು ಬೇಕಾಗಿದ್ದರೆ ಆ ತಪ್ಪು ಚಿಕ್ಕದು ಮಾಡಿಬಿಟ್ಟು ಆ ಕ್ರಾಂತಿನ ನಿಲ್ಲಿಸ್ಬೇಕು. ಆದರೆ ಆ ಚಿಕ್ಕ ವಿಷಯನ ದೊಡ್ಡ ಕ್ರಾಂತಿನೇ ಮಾಡಿಬಿಡ್ತಾರೆ. ಈ ಜನ್ರೇಷನಲ್ಲಂತೂ, ಈ ಟೆಕ್ನಾಲಜಿ ಯುಗದ ಯುಗದಲ್ಲಂತೂ ಸಿಕ್ಕಾಪಟ್ಟೆ ಆಗಿದೆ. ಎಲ್ಲಿ ನೋಡಿ block number, block number, black number. ಪ್ರತಿಯೊಬ್ಬರು ಮೊಬೈಲಲ್ಲಿ ಒಂದಿಲ್ಲ ಒಂದು ನಂಬರ್ ಬ್ಲ್ಯಾಕ್ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಅಂತೂ. ಏನಕ್ಕೆ ಅಂತ ವಿಷಯಗಳು ಕೂತ್ಕೊಂಡು ಚರ್ಚೆ ಮಾಡಿದರೆ ತಾನಾಗೇ ಬಗೆಹರಿತವೆ. ಅದನ್ನು ಬಿಟ್ಟು ಕ್ರಾಂತಿ ಮಾಡೋಕೆ ಹೋಗ್ತಾರೆ. ಮೊನ್ನೆ ಏನಾಯ್ತು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಗಂಡ ಆದವನು ಬೆಂಗಳೂರು ಸಿಟಿಗೆ ಹೋಗಿದ್ದಾನೆ. ಹೋಗಿಬಿಟ್ಟು ರಿಟರ್ನ್ ಬೆಂಗಳೂರು ಸಿಟಿಯಿಂದ ತಿರ್ಗಾ ಅವರು ಮನೆಗೆ ಹೋಗಬೇಕಾದ್ರೆ ಒಂದು ನೈಟ್ ಜರ್ನಿ. ಹೆಂಡತಿಗೆ ಫೋನ್ ಮಾಡಿದ್ದಾನೆ, ನನಗೆ ದುಡ್ಡು ಸಾಕಾಗಲಿಲ್ಲ, ನೀನು ಕೊಡಲಿಲ್ಲ, ನನ್ನ ಬಿಸ್ನೆಸ್ಗೆ ಎಲ್ಲ ಹೊಡೆತ ಬಿತ್ತು, ಯಾರೂ ನನಗೆ ಆಗೋದಿಲ್ಲ, ನೀವು ನಾನು ಬದುಕಿದ್ದು ಏನು ಪ್ರಯೋಜನ, ಇನ್ಮೇಲೆ ನನಗೆ ಜೀವನನೇ ಬೇಡ ಅಂತ ಸಿಟ್ಟಲ್ಲಿ ಹೆಂಡತಿ ನಂಬರ್ ಬ್ಲಾಕಲ್ಲಿ ಹಾಕಿಬಿಟ್ಟು ಜರ್ನಿ ಮಾಡ್ತಿದ್ದಾನೆ ತನ್ನ ಮನೆಗೆ ತಾನು ಬರಬೇಕಂತ. ಈ ಕಡೆ ಹೆಂಡತಿ ಏನು ತಿಳ್ಕೊಬೇಕು, ಸಿಟ್ಟಲ್ಲಿ, ರೋಷದಲ್ಲಿ, ಕೋಪದಲ್ಲಿ ಗಂಡ ನಂಬರು ಬ್ಲಾಕ್ ಮಾಡಿದರೆ ಹೆಂಡತಿ ಫೋನ್ ಮಾಡೇ ಮಾಡ್ತಾರೆ, ಫೋನ್ ಆಗೋದಿಲ್ಲ. ಮನೇಲಿ ಒಬ್ಬರೇ ನೈಟೆಲ್ಲ ಏನು ಹುಷಾರು ಮಾಡಬೇಕು ಅವರು, ಎದೆ ಒಡೆದು ಭಯ ಪಟ್ಕೊಂಡು ಯಾಕೆ ಹೀಗೆ ಮಾಡಿದರು ಅಂತ ಹೇಳ್ಬಿಟ್ಟು. ತಿರ್ಗಾ ಅವರು ಬರ್ತಾ ಟ್ರೈನ್ಗೆ ಬರ್ಬೇಕಾರೆ ಅವರು ನಿಲ್ದಾಣ ಬಂದಾಗ ನೋಡ್ತಾರೆ, ವೈಫು ಇಳ್ಕೊತಾರ ಏನು, ಇಲ್ಲೇ ಇಲ್ಲಿ ಟ್ರೈನಲ್ಲೇ ಬಂದಿರ್ತಾರೆ, ಇಲ್ಲೇ ಇಳ್ಕೊತಾರೆ ಅಂತೇಳ್ಬಿಟ್ಟು. ಅವನು ಗಂಡ ಆದವನು ನಂಬರ್ ಬ್ಲಾಕ್ ಮಾಡಿಬಿಟ್ಟು ನೈಟೆಲ್ಲ ನಿದ್ದೆ ಇಲ್ಲದೇ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಿದ್ರೆ ಹೋಗಿದ್ದಾನೆ. ಅವನು ಇಳಿಬೇಕಾದ ಸ್ಟೇಷನ್ಗೆ ಇಳಿದಾನೆ, ಬೇರೆ ಸ್ಟೇಷನ್ಗೆ ಇಳಿದಿದ್ದಾನೆ. ಹೆಂಡತಿ ಗಂಡ ಇಲ್ಲೇ ಇಳ್ಕೊತಾನೆ ಅಂತೇಳ್ಬಿಟ್ಟು ಹುಡ್ಕಾಡಿದಾಳೆ ಹುಡ್ಕಾಡಿದಾಳೆ, ಗಂಡ ಇಳ್ದಿಲ್ಲ. ಅವಳು ಇನ್ನೂ ಭಯಭೀತಳಾಗಿದ್ದಾಳೆ. ನೈಟು ನಾನು ಬದುಕಿರಲ್ಲ, ನನಗೆ ಜೀವನನೇ ಬೇಡ ಅಂತ ನಾ ಹೇ ಅಂತ ಹೇಳಿಬಿಟ್ಟು ನಂಬರ್ ಬ್ಲಾಕ್ ಹಾಕಿದ್ದಾರೆ. ಟ್ರೈನಲ್ಲಿ ಕುತ್ಕೊಂಡು ಮಾತಾಡಿದ್ದ ಮಾತು ಈಗ ನೋಡಿದರೆ ಇಲ್ಲಿ ಇಳ್ಕೊಂಡಿಲ್ಲ, ಏನಾಗಿರಬಹುದು, ಏನಾಗಿದೆ, ಏನು ಪಾಡು ಅಂತ ಹೆಂಡತಿ ಭಯಭೀತಳಾಗಿ ಸುಸೈಡ್ ಮಾಡೋಕ್ಕೆಳಕ್ಕೆ ಟ್ರೈ ಮಾಡಿದ್ಲು.
ಗಂಡ ಆದವನು ನೆಕ್ಸ್ಟು ಸ್ಟೇಷನ್ಗೆ ಇಳ್ಕೊಂಡು ಅವಾಗ ನಿದ್ರೆಗಣ್ಣಲ್ಲಿ, ಅಯ್ಯೋ ನಾನು ಮುಂದೆ ಸ್ಟೇಷನ್ಗೆ ಬಂದೆ, ನೈಟ್ ಕೋಪದಲ್ಲಿ ನಂಬರ್ ಬ್ಲಾಕ್ ಹಾಕಿದ್ದೆ, ಏನಾಯಿತು ಅಂತೇಳಿ ನಂಬರ್ ಆನ್ ಮಾಡಿಬಿಟ್ಟು ಮನ್ಯಾಗ ಫೋನ್ ಮಾಡಿದ್ರಕ್ಕೆ ಹೆಂಡತಿ ಚೀರಾಡಿ ಕೂಗಾಡಿ ಅಳ್ತಾಳೆ. ಇದೆಲ್ಲ ಬೇಕಾ ಜೀವನದಲ್ಲಿ? ಅವರು ಇನ್ನೂ ಸ್ವಲ್ಪ ಗಂಟೆಗಳ ಕಾಲ ನಂಬರ್ ಬ್ಲಾಕಲ್ಲೇ ಇಟ್ಟಿದ್ರೆ ಎಂಥ ಅನಾಹುತ ಆಗ್ತಿತ್ತು. ಸೊ ದಯವಿಟ್ಟು ಪ್ರತಿಯೊಬ್ಬರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ನಂಬರ್ ಬ್ಲಾಕ್ ಹಾಕೋದ್ರಿಂದ ಉಪಯೋಗ ಇಲ್ಲ. ಕೂತ್ಕೊಂಡು ಮಾತಾಡಬೇಕು. ಯಾರೇ ಆಗಿರಲಿ ಅವ್ರು ನಮ್ಮ ಎದುರಾಳಿಗಳು, ತಂದೆ ತಾಯಿ ನಂಬರ್ ಬ್ಲಾಕ್ ಹಾಕೋದು, ಇಲ್ಲ ಅತ್ತೆ ಮಾವನ ನಂಬರ್ ಬ್ಲಾಕ್ ಹಾಕೋದು, ಇಲ್ಲ ಹೆಂಡತಿ ಗಂಡನ ನಂಬರು, ಗಂಡ ಹೆಂಡತಿ ನಂಬರ್ ಬ್ಲಾಕ್ ಹಾಕೋದು, ಫ್ರೆಂಡ್ ಫ್ರೆಂಡ್ ನಂಬರ್ ಬ್ಲಾಕ್ ಹಾಕೋದು, ಉಪಯೋಗ ಏನಿದರಿಂದ ಅಲ್ವಾ? ಇನ್ನೊಂದು ಘಟನೆ, ಹುಡುಗ ಹುಡುಗಿ ಇಬ್ಬರು ಇಷ್ಟಪಟ್ಟವರು. ಹುಡುಗನಿಗೆ ಏಕಾಏಕಿ ಬೇಡ ಆಗಿಬಿಡ್ತು ಹುಡುಗಿ. ಅವ್ನು ಬಿಟ್ಬಿಟ್ಟು ಬೇರೆ ಮಹಾರಾಷ್ಟ್ರದ ಮುಂಬೈಗೆ ಹೋಗ್ಬಿಟ್ಟ. ಹುಡುಗಿ ಆದವಳು ಏನು ಮಾಡ್ಬೇಕು ಪಾಪ. ಇಬ್ಬರು ಜೀವನ ಪರ್ಯಂತ ಜೊತೆಗಿರೋಣ ಅಂತ ಹೇಳಿಬಿಟ್ಟು ಮಾತಾಡ್ಕೊಂಡವರು ಈಗ ಏಕಾಏಕಿ ಹುಡುಗ ಜೊತೆಗಿಲ್ದಕ್ಕೆ ಹುಡುಗಿ ಫೋನ್ ಮಾಡ್ತಾಳೆ ಮಾಡ್ತಾಳೆ ಇಲ್ಲ ನಮ್ಮ ಅಮ್ಮ ಅಪ್ಪ ಬೇಡ ಅಂದಿದ್ದಾರೆ, ಅದಕ್ಕೆ ನಾನು ಮುಂಬೈಗೆ ಬಂದಿದ್ದೀನಿ ಕಂಪ್ನಿಯಲ್ಲಿ ಕೆಲಸ ಮಾಡೋಕ್ಕೆ, ನೀನು ನನಗೆ ಫೋನ್ ಮಾಡಬೇಡ, ನನಗೆ ಇಷ್ಟ ಇಲ್ಲ. ಆದರೆ ಹುಡುಗಿ ಏನು ಮಾಡಬೇಕು? ಅವನ್ನ ಹಚ್ಕೊಂಡ್ಬಿಟ್ಟು ಅವನೇ ಸರ್ವಸ್ವ ಅವನೇ ಜೀವ ಅಂತ ತಿಳ್ಕೊಂಡಿರೋ ಹುಡುಗಿ ಫೋನ್ ಮಾಡಿದ್ರೆ ಒಂದೆರಡು ಸರಿ ಮಾತಾಡಿಬಿಟ್ಟು ಆಮೇಲೆ ಬ್ಲಾಕ್ ಲಿಸ್ಟ್ಗೆ ಹಾಕಿಬಿಟ್ಟ. ಅದೇ ಅವನ ಕಠೋರ ಮನಸ್ಸಿರೋ ಥರ ಹುಡುಗಿ ಮನಸ್ಸು ಕೂಡ ಕಠೋರ ಇರಬೇಕಲ್ಲ. ತಂದೆ ತಾಯಿ ಹತ್ರ ಹೇಳಿದ್ದಾಳೆ, ಇಲ್ಲ ನಾವು ತುಂಬ ದಿನಗಳಿಂದ ಚರ್ಚೆ ಮಾಡ್ಕೊಂಡಿದ್ದು ಡಿಸೈಡ್ ಮಾಡಿದ್ವಿ, ಈಗ ಏಕಾಏಕಿ ಹೀಗೆ ಮಾಡ್ತಿದ್ದಾನೆ ಹುಡುಗ, ನನಗೆ ನೆಮ್ಮದಿ ಇಲ್ಲ, ಬದುಕೋಕ್ಕಾಗ್ತಿಲ್ಲ, ನೀವು ಕರ್ಕೊಂಡೋಗಿ ಅವ್ರು ಎಲ್ಲಿದ್ದಾರೆ ಆ ಸ್ಥಳಕ್ಕೆ ದಯವಿಟ್ಟು ಅಂತ. ಮಗಳ ಪರಿಸ್ಥಿತಿ ನೋಡ್ದೇನೆ ತಂದೆ ತಾಯಿ ಬೆ ಮುಂಬೈ ಅಂತ ಸಿಟಿಗೆ ಹೋಗ್ತಾರೆ, ಹುಡುಗನ ಹುಡುಕ್ತಾರೆ, ಬೇರೆ ಬೇರೆ ಮೊಬೈಲ್ಗಳಿಂದ ಫೋನ್ ಮಾಡ್ತಾರೆ. ಆದರೆ ಹುಡುಗ ನೀವು ಯಾಕೆ ಬಂದಿದ್ದೀರಾ, ನಮಗೆ ಇಷ್ಟ ಇಲ್ಲ ಅಂತ ಹೇಳಿದ್ದೀವಿ, ನಾನು ನಿಮಗೆ ಸಿಗೋದಿಲ್ಲ ಅಂತ ಹೇಳಿಬಿಟ್ಟು ಹೊಸ ಹೊಸ ನಂಬರಿಂದ ಫೋನ್ ಮಾಡಿದರು. ಅವು ನಂಬರ್ಗಳೆಲ್ಲ ಬ್ಲ್ಯಾಕ್ ಲಿಸ್ಟ್ಗೆ. ಯಾವ ನಂಬರಿಂದನೂ ಫೋನ್ ಮಾಡಿದರು ಬ್ಲ್ಯಾಕ್ ಲಿಸ್ಟ್ಗೆ. ಹುಡುಗಿ ಅಪ್ಪ ಅಮ್ಮ ಅಂತ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಬ್ಲ್ಯಾಕ್ ಲಿಸ್ಟ್ಗೆ. ಹುಡುಗಿದ ನಂಬರ್ ಯಾರ್ದೋ ನಂಬರ್ ಈ ಫೋನ್ ನಂಬರ್ ಇಸ್ಕೊಂಡ್ಬಿಟ್ಟು ಫೋನಿಂದ ಫೋನ್ ಮಾಡಿದರೆ ಹುಡುಗಿ ಅಂತ ಗೊತ್ತರೆ ಬ್ಲ್ಯಾಕ್ ಲಿಸ್ಟ್. ವಿಧಿ ಇಲ್ಲದೇ ಹುಡುಗಿ ತಂದೆ ತಾಯಿ ಮತ್ತು ಹುಡುಗಿ ವಾಪಸ್ಸು ಅವರ ಊರಿಗೆ ಬರ್ತಾರೆ. ಹುಡುಗಿ ಜೀವ ಕಳ್ಕೊಳ್ಳೋಕ್ಕೆ ಟ್ರೈ ಮಾಡಿರ್ತಾಳೆ. ಸೊ ತಂದೆ ತಾಯಿ ಕೈಕಾಲು ಹಿಡ್ಕೊಂಡು ಹೇಳ್ತಾರೆ, ನೋಡಮ್ಮ ನಿನ್ನ ಆಸೆ ಏನಿತ್ತು ನಾವು ಅಲ್ಲಿವರೆಗೂ ಬಂದ್ವಿ, ನಿನ್ನ ಆಸೆ ಪೂರೈಸ್ಬೇಕಂತ. ಬಟ್ ಅವರು ಹುಡುಗ ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ನಮ್ಮ ಮೊಬೈಲ್ ನಂಬರ್ಗಳೆಲ್ಲ ಬ್ಲ್ಯಾಕು, ಹಾದಿ ಬೀದಿ ಹೋಗೋರು ಮೊಬೈಲ್ ತೊಗೊಂಡು ಫೋನ್ ಮಾಡಿದ್ರು ನಮ್ಮ ಒಂದು ಧ್ವನಿ ಕೇಳಿಬಿಟ್ಟು ಅದು ನಂಬರ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಿದ್ದಾನೆ. ಸೊ ವಿಚಾರ ಮಾಡು ನೀನು, ನಿನ್ನ ಜೀವನ ನೀನು ಕಳ್ಕೊಳ್ಳೋಕ್ಕೆ ಯಾಕೆ ಈ ಥರ ನೀನು ಪ್ರಯತ್ನ ಪಡ್ತಿದ್ಯಾ, ಹೊಸ ಜೀವನ ರೂಪಿಸ್ಕೊ ನೀನು ಅಂತ ಹೇಳ್ಬಿಟ್ಟು ತಂದೆ ತಾಯಿ ಮಗಳ ಕೈಕಾಲು ಹಿಡ್ಕೊಂಡು ಕೇಳಿದಾಗ ಮಗಳು ಧೈರ್ಯ ಮಾಡಿಕೊಂಡು ಆಯಿತು ಸರಿ ಅಂತ ಹೇಳ್ಬಿಟ್ಟು ಒಪ್ಕೊತಾಳೆ.
ಅದೆಲ್ಲ ಯಾಕೆ ಬೇಕು ಜೀವನದಲ್ಲಿ? ಒಂದು ಬ್ಲಾಕ್ ಲಿಸ್ಟ್ ಹಾಕೋದು ಬಿಟ್ಟು ಅವರ ಮನೆ ಹತ್ರ ಬಂದುಬಿಟ್ಟು ಚರ್ಚಿಸಿ ಸುದೀರ್ಘವಾಗಿ ಆ ಸಮಸ್ಯೆನ ಪರಿಹರಿಸ್ಬೇಕಾಗತ್ತಲ್ವ? ದಯವಿಟ್ಟು ನಾನು ಈ ಸಮಾಜದಲ್ಲಿ ಪ್ರತಿಯೊಬ್ಬರನ್ನ ನಾನು ಮನವಿ ಮಾಡ್ಕೊಳ್ತೀನಿ, ನಂಬರ್ ಬ್ಲಾಕ್ ಹಾಕಿದರೆ ಜೀವನೇ ಹೋಗುವಂಥ ಸಿಚುವೇಶನು ಎದುರಾಗ್ಬೋದು. ಅದಕ್ಕೆ ಆಸ್ಪದನೆ ಕೊಡಬೇಡಿ, ಆದಷ್ಟು ಸಮಸ್ಯೆ ಬಗೆಹರಿಸ್ಕೋಬೇಕು ನಾವು, ಅಲ್ವಾ? ತುಂಬ ಜನ ನಂಬರ್ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ, ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ, ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ. ಇವರಿಗೆ ಬಿಡೋಕ್ಕೆ ಇಷ್ಟ ಇಲ್ಲ, ಅವರಿಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ಅಲ್ಲ, ಮಕ್ಕಳು ತಂದೆ ತಾಯಿ ನಂಬರು ಬ್ಲ್ಯಾಕ್ ಲಿಸ್ಟಿಗೆ ಹಾಕುವಂಥ ಪರಿಸ್ಥಿತಿಗಳಿದ್ದಾವೆ. ಗಂಡ ಹೆಂಡತಿ ನಂಬರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾನೆ, ಹೆಂಡತಿ ಗಂಡನ ನಂಬರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾಳೆ, ಸೊಸೆ ಅತ್ತೆ ನಂಬರು ಬ್ಲಾಸ್ಟಿಗೆ ಬ್ಲಾಕ್ ಲಿಸ್ಟ್ಗೆ, ಮಾವ ಹಳೆಯ ನಂಬರು ಬ್ಲಾಕ್ ಲಿಸ್ಟ್ಗೆ, ಬ್ಲಾಕ್ ಲಿಸ್ಟು ಬ್ಲಾಕ್ ಲಿಸ್ಟ್. ಒಬ್ಬೊಬ್ಬರು ಮೊಬೈಲ್ಗಳು ನೋಡಿ ನೀವು ಕನಿಷ್ಠ ಅಂದರೆ ಒಂದು ಐವತ್ತು ನಂಬರ್ಗಳು ಬ್ಲ್ಯಾಕ್ ಲಿಸ್ಟ್ ಹಾಕ್ತಾರೆ. ಇನ್ನೂ ಒಂದು ಆಪ್ಷನ್ ಬರುತ್ತೆ, ಸುಮ್ಮನೆ ಸುಮ್ಮನೆ ಯಾರೋ ಯಾವುದೋ ಒಂದು ಹುಡುಗಿ ನಂಬರ್ ತೊಗೊಳ್ಳೋದು, ಫೋನ್ ಮಾಡೋದು, ಚಾಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು ಅಂತ ಕೇಳಿದರೆ, ಓ ನೀನು ನನ್ನ ನೋಡೇ ಇಲ್ವಾ, ಯಾರು ಅಂತ ಕೇಳ್ತೀಯಾ, ನನ್ನ ನಂಬರ್ ನಿನ್ನ ಹತ್ರ ಇಲ್ವಾ, ಸುಳ್ಳೆ. ಮತ್ತು ಆ ಹುಡುಗಿ ಏನು ಮಾಡ್ತಾಳೆ, ಅನಿವಾರ್ಯವಾಗಿ ಬ್ಲಾಕ್ ಲಿಸ್ಟ್ಗೆ ಹಾಕೋದು. ಇಂಥ ನೂರೆಂಟು ನಂಬರ್ಗಳಿಂದ ನೂರಾರು ಜನ ಫೋನ್ ಮಾಡ್ತಾರೆ. ಆ ಹುಡುಗಿ ಪರಿಸ್ಥಿತಿ ಏನಾಗಬೇಡ. ಇಲ್ಲಾಂದರೆ ಸುಮಾರು ಒಂದು ಐವತ್ತು ನಂಬರ್ ಬ್ಲಾಕ್ ಲಿಸ್ಟ್ ಹಾಕಿದವರು ಒಂದು ನನಗೆ ತೋರಿಸಿದ್ದಾರೆ. ಇದೆಲ್ಲ ಈ ಸಮಾಜದಲ್ಲಿ ಯಾಕೆ ಅಂತ ಸುಮ್ಮನೆ ಸುಮ್ಮನೆ ಇಷ್ಟ ಇಲ್ಲ ಅಂದ್ರೂ ಕಾಡೋದು, ಬೇಡೋದು, ಮದುವೆ ಮಾಡ್ಕೊ ಅನ್ನೋದು, ಈ ನಾನು ಯಾರು ಅಂತ ಗೊತ್ತಿಲ್ವ ನಿನಗೆ ಅನ್ನೋದು, ನನ್ನ ನಂಬರ್ ನಿನ್ನ ಹತ್ರ ಸೇವ್ ಇಲ್ವಾ ಅನ್ನೋದು, ಹೊಸ ಹೊಸ ನಂಬರಿಂದ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಟಾರ್ಚರ್ ಕೊಡೋದು, ಸಮಸ್ಯೆ ಮಾಡೋದು, ಇವೆಲ್ಲ ಯಾಕೆ ಬೇಕು? ಅಂಥ ಟೈಮಲ್ಲಿ ಬ್ಲಾಕ್ ಲಿಸ್ಟ್ ಹಾಕೋಬೇಕಾಗೋದು ಅನಿವಾರ್ಯ ಇರುತ್ತೆ, ಹಾಕಲೇಬೇಕಾಗುತ್ತೆ. ಆದರೆ ಚಿಕ್ಕ ಚಿಕ್ಕ ವಿಷಯ ಇದ್ದಾಗ ಅದನ್ನೇ ಕ್ರಾಂತಿ ಮಾಡೋಕ್ಕೆ ಹೋಗ್ತಾರಲ್ಲ, ಅಂಥವ್ರಿಗೆ ಕಿವಿ ಮಾತು. ನೀವು ಕ್ರಾಂತಿ ಮಾಡೋಕ್ಕೆ ಹೋದರೆ ಒಂದು ಜೀವ ಅಲ್ಲಿ ಹೋ ಕಳ್ಕೊಬೋದಾದಂಥ ಪರಿಸ್ಥಿತಿ ಎದುರಾಗುತ್ತೆ. ಇವಾಗ ನೋಡಿ, ನಾನು ಮೊದಲಿಗೆ ಹೇಳಿದ್ದೆ, ಗಂಡ ಇಳಿಯೋ ಸ್ಟೇಷನಲ್ಲಿ ಇಳಿದಿನೇ ಮುಂದಿನ ಸ್ಟೇಷನ್ಗೆ ಇಳ್ಕೊಂಡ, ಹೆಂಡತಿ ಆದವಳು ಎದೆ ಒಡ್ಕೊಂಡು ಪ್ರಾಣ ಕಳ್ಕೊಳ್ಳೋಕ್ಕೆ ತಯಾರಾಗಿದ್ಲು. ಗಂಡ ನೈಟು ಹೀಗೆಲ್ಲ ಮಾತಾಡಿದರು, ಬೆಳಗ್ಗೆ ಆದರೆ ಇಳಿಯೋ ಸ್ಟೇಷನ್ಗೆ ಇಳಿಲಿಲ್ಲ, ಎಲ್ಲಿ ಹೋದರು, ಫೋನ್ ಸ್ವಿಚ್ ಆಫ್ ಆಗಿದೆ, ನಂಬರ್ ಬ್ಲ್ಯಾಕ್ ಲಿಸ್ಟಲ್ಲಿದೆ. ಸೊ ಪರಿಸ್ಥಿತಿಗಳು ಕೈ ಮೀರ್ತವೆ ಒಂದೊಂದು ಕಡೆ. ಅಷ್ಟೇ ನಾನು ನಿಮ್ಮನ್ನು ಬಯಸೋದು ಪ್ರತಿಯೊಬ್ಬರಿಗೆ, ಪ್ರತಿಯೊಬ್ಬರಲ್ಲಿ ನಾನು ಮನವಿ ಮಾಡೋದು, ನೀವು ಈ ಕ್ಷಣದಲ್ಲಿ ನನ್ನ ವಿಡಿಯೋ ನೋಡಿದ ಮೇಲೆ ಯಾವುದಾದ್ರೂ ನಂಬರ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದರೆ, ನಿಮಗೆ ಅತಿ ಬೇಕಾದವ್ರ ನಂಬರ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದರೆ ದಯವಿಟ್ಟು ತೆಗೆದು ಆ ಸಮಸ್ಯೆನ ಪರಿಹರಿಸ್ಕೊಳ್ಳಿ. ಖಂಡಿತ ಸಮಸ್ಯೆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗಬಹುದು.
ಸುಮ್ಮನೆ ನಿಮಗೆ ಆಗಲ್ಲ ಅಂತ ಅವರು, ಅವ್ರಿಗೆ ಆಗಲ್ಲ ಅಂತ ನೀವು ಚಿಕ್ಕ ವಿಷಯಕ್ಕೆ ದೊಡ್ಡ ಕ್ರಾಂತಿ ಮಾಡೋಕ್ಕೆ ಪ್ರಯತ್ನ ಪಡಬೇಡಿ. ನನ್ನ ಒಂದು ಯೂಟ್ಯೂಬ್ ಯೂಟ್ಯೂಬ್ನ ಉದ್ದೇಶ ಒಂದು ಸಾಮಾಜಿಕ ಒಳಿತಿಗಾಗಿ, ಒಂದು ಆರೋಗ್ಯವಂತ ಸಮಾಜಕ್ಕಾಗಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ನೋಡ್ತಿದ್ದೀರಾ ಮತ್ತು ಈ ಯೂಟ್ಯೂಬ್ ಈ ವಿಡಿಯೋಯಿಂದ ನಿಮಗೇನಾದರೂ ಒಂದು ಸಾಮಾಜಿಕ ಒಂದು ಏನು ವ್ಯಾಖ್ಯಾನ ಸಿಕ್ಕಿತಾ, ಒಂದು ಸಾಮಾಜಿಕ ಕಳಕಳಿ ವಿಷಯ ಸಿಕ್ಕಿತಾ ಅನ್ನೋದಾದರೆ ಕಮೆಂಟ್ಸ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ಚೆನ್ನಾಗಿರಿ, ಎಲ್ಲರೊಂದಿಗೂ ವೈರಿನೇ ಆದರೂ ಸರಿ ನಾವು ಅವ್ರ ಜೊತೆ ಚೆನ್ನಾಗೇ ಇರೋಣ. ಯಾಕೆ ಬೇಕು ಇವೆಲ್ಲ ಜಗಳ ಪಗಳ, ಗುದ್ದಾಟ, ಹೊಡೆದಾಟ, ಬಡದಾಟ ಅಲ್ವಾ? ಬದುಕೋದೇ ನೂರು ವರ್ಷ ಅಂತ ಇದೆ, ಅದರಲ್ಲಿ ಈ ಕಾಲದಲ್ಲಿ ಯಾರು ನೂರು ವರ್ಷ ಬದುಕ್ತಿದ್ದಾರೆ? ಅಂಥದ್ರಲ್ಲಿ ಇವೆಲ್ಲ ಬೇಕಾ? ಸೊ ಏನೇ ಇರಲಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ಲು ಸಾಮಾಜಿಕ ಒಳಿತಿಗಾಗಿ ಅಂತ ಇದೆ. ಸೊ ಈ ವಿಷಯ ನಾನು ಪ್ರಸ್ತಾಪ ಮಾಡಬೇಕನ್ನಿಸಿತ್ತು, ಅದಕ್ಕೆ ನಿಮ್ಮ ಜೊತೆ ಇವತ್ತು ಪ್ರಸ್ತಾಪ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.